ಗೀತಾ ಮಹಾತ್ಮೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ನಾನು ವೈಶ್ವಾನರ ಅಗ್ನಿಯಾಗಿ ಪ್ರಾಣಿಗಳ ದೇಹವನ್ನು ಆಶ್ರಯಿಸಿಕೊಂಡು ಪ್ರಾಣಾಪಾನಗಳಿಂದೊಡಗೂಡಿದ ನಾಲ್ಕು ಬಗೆಯ ಆಹಾರವನ್ನು ಜೀರ್ಣಗೊಳಿಸುವೆನು. ಹದಿನೈದನೇ ಅಧ್ಯಾಯದ ಹದಿನಾಲ್ಕನೇ ಶ್ಲೋಕದಲ್ಲಿ ಭಗವಂತ ಹೇಳಿದ ಮಾತಿದು. ಪ್ರತಿ ಜೀವಿಯ ಜೀರ್ಣಕ್ರಿಯೆಗೆ ಇನ್ನೊಂದು ಜೀವಿಯ ಅವಶ್ಯಕತೆ ಇದೆ ಎನ್ನುವುದು ಈ ಮೂಲಕ ತಿಳಿಯುತ್ತದೆ. ನಮ್ಮ ಆಹಾರ ಜೀರ್ಣವಾಗಲು ಇತರ ಸೂಕ್ಷ್ಮ ಜೀವಿಗಳ ಅವಶ್ಯಕತೆ ಇರುವುದು ಎಲ್ಲರಿಗೂ ಗೊತ್ತು. ಈ ಕಾರಣದಿಂದಲೇ ಆಹಾರ ಸೇವನೆಯು ಪ್ರಪಂಚದಲ್ಲಿ ಇರುವ ಎಲ್ಲ ಜೀವಿಗಳ ಕರ್ತವ್ಯವಾಗುತ್ತದೆ. ಯಾವುದೇ ಒಂದು ಜೀವಿಯು ತಿನ್ನುವುದು ನಿಲ್ಲಿಸಿತೆಂದರೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಏರುಪೇರಾಗಿ ಪ್ರಕೃತಿಯಲ್ಲಿ ಅಸಮತೋಲನವಾಗುವ ಸಾಧ್ಯತೆ ಇದೆ. ಆದುದರಿಂದಲೇ ಸಕಲ ಪ್ರಾಣಿ ಕ್ರಿಮಿ ಕೀಟಗಳ ಮೇಲೆ ದಯೆ ತೋರಬೇಕು. ಇಂದು ಸ್ವಚ್ಛತೆಯ ಹೆಸರಿನಲ್ಲಿ ಅಧಿಕ ರಾಸಾಯನಿಕಗಳನ್ನು ಬಳಸಿ ನಮ್ಮ ಸುತ್ತಮುತ್ತಲಿನ ಎಷ್ಟೋ ಕ್ರಿಮಿ ಕೀಟಗಳನ್ನು ನಾವು ತಿಳಿಯದೇ ನಾಶ ಮಾಡುತ್ತಿದ್ದೇವೆ. ಅಧಿಕ ಇಳುವರಿಗೋಸ್ಕರ ಹಾಗೂ ಬೆಳೆದಿದ್ದೆಲ್ಲವೂ ನಮಗೇ ಸಿಗಬೇಕೆಂಬ ಅತಿ ಆಸೆಯಿಂದ ಬೆಳೆಯುವ ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲಿ ರಾಸಾಯನಿಕ ಉಪಯೋಗಿಸಿ ಸಾಕಷ್ಟು ಉಪಯುಕ್ತ ಜೀವಿಗಳನ್ನು ನಾವು ನಾಶ ಮಾಡುತ್ತಿದ್ದೇವೆ. ಉದಾಹರಣೆಗೆ, ಪರಾಗಸ್ಪರ್ಶ ಮಾಡಲು ಜೇನು ಹುಳಗಳೇ ಇರದಿದ್ದರೆ ಮುಂದೆ ಸೃಷ್ಟಿಗೆ ತೊಂದರೆಯಾಗುವುದು ನಿಶ್ಚಿತ. ಕೆಲವು ಪ್ರಾಣಿಗಳು ನಮಗೆ ಬೇಡವಾದ ವಸ್ತುಗಳನ್ನು ತಿಂದು ಕೇವಲ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಮಣ್ಣಿನಲ್ಲಿ ಒಂದಾಗಿಸುವುದನ್ನು ಕಾಣುತ್ತೇವೆ. ಆ ಜೀವಿಗಳ ಸಹಾಯವಿಲ್ಲದೆ ಪ್ರಕೃತಿಗೆ ಇದನ್ನು ಜೀರ್ಣಿಸಿಕೊಳ್ಳಲು ಕೆಲವು ದಿನಗಳೇ ಬೇಕಾಗುತ್ತದೆ. ನಮಗೆ ಅಗತ್ಯವಿಲ್ಲದ ವಸ್ತುಗಳು ಮಣ್ಣಿನಲ್ಲಿ ಮಣ್ಣಾಗಿ ದುರ್ಬಳಕೆಯಾಗದಿದ್ದರೆ ಅಥವಾ ನಾಶವಾಗದೆ ಉಳಿದರೆ ಈ ಪ್ರಪಂಚದಲ್ಲಿ ಯಾವ ಜೀವಿಯೂ ಬದುಕಲು ಅಸಾಧ್ಯ. ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆ. ಸ್ವಚ್ಛತೆಯ ಹೆಸರಿನಲ್ಲಿ ದಿನವಿಡೀ ನಾವು ಮನೆಯಲ್ಲಿ ಬಳಸುವ ಅನೇಕ ವಸ್ತುಗಳಲ್ಲಿ ರಾಸಾಯನಿಕ ಉಪಯೋಗವಾಗಿರುತ್ತದೆ. ಇದರ ಪರಿಣಾಮವಾಗಿ ನಮ್ಮ ಪರಿಸರ ಕೆಲವೇ ವರ್ಷಗಳಲ್ಲಿ ನಮ್ಮ ಪ್ರಕೃತಿ ಸಮತೋಲನಕ್ಕೆ ಬೇಕಾದ ಜೀವಿಗಳನ್ನು ಕಳೆದುಕೊಂಡು ನಮಗೂ ಬದುಕಲು ಅಸಾಧ್ಯವಾಗಬಹುದಾದ ಸ್ಥಿತಿ ದೂರವಿಲ್ಲ. ಸರ್ವಾಂತರ್ಯಾಮಿಯಾಗಿ ಸಕಲ ಪ್ರಾಣಿಗಳಲ್ಲಿ, ಜೀವ ಸಂಕುಲದಲ್ಲಿ ಭಗವಂತನ ಇರುವಿಕೆಯನ್ನು ತಿಳಿದು ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡಿ ಪ್ರಕೃತಿಯಲ್ಲಿರುವ ಈ ಸ್ವಾಭಾವಿಕ ಜಾಡಮಾಲಿಗಳನ್ನು ಉಳಿಸೋಣ.
ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ವೈಯಕ್ತಿಕವಾಗಿ ಕೃತಜ್ಞತೆ ತೋರಿಸಲು ಅಸಾಧ್ಯವಾದರೂ ಕೃತಜ್ಞತಾ ಭಾವದಿಂದ ವ್ಯವಹರಿಸೋಣ. ಬೆಳಿಗ್ಗೆ ಕಚೇರಿಗೆ ಹೊರಡುವ ಅವಸರದಲ್ಲಿ ನಮ್ಮ ಮನೆ ಅಸ್ತವ್ಯಸ್ತವಾದರೆ ಸಂಜೆ ಬಂದ ಮೇಲೆ ನಾವೇ ಸರಿಪಡಿಸಿಕೊಳ್ಳಬೇಕು ತಾನೇ. ಕರ್ಮ ಬಂಧನದಿಂದ ಪುನಃ ಪುನಃ ಈ ಭೂಮಿಯಲ್ಲಿ ಜನ್ಮವೆತ್ತುವ ನಾವು ಈ ಪರಿಸರ ಪ್ರಕೃತಿಗಳನ್ನು ಹಾಳು ಮಾಡಿದರೆ ಮುಂದೆ ನಾವೇ ಅದನ್ನು ಸರಿಪಡಿಸಬೇಕು, ಇಲ್ಲವೇ ನಮ್ಮ ನಿರ್ಲಕ್ಷ್ಯದ ಫಲ ನಾವೇ ಅನುಭವಿಸಬೇಕು. ಆದ್ದರಿಂದ ಭಗವಂತನ ಸ್ವರೂಪವಾದ ಈ ಭೂಮಿಯಲ್ಲಿರುವ ಸಕಲ ಜಡ ಜೀವಿಗಳನ್ನು ನಾವು ಗೌರವಿಸೋಣ. ಹರಿ ಓಂ.